ಕರ್ತನ ಪರಿಶುದ್ಧ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಈ ವಾಕ್ಯ ನೋಡ್ತಾರೆ ಪ್ರತಿಯೊಬ್ಬರು ನಿಮ್ಮೆಲ್ಲರೂ ದೇವರು ಹೇರಾಳವಾಗಿ ಆಶೀರ್ವದಿಸಲಿ. ಈ ಸಂದರ್ಭದಲ್ಲಿ ನಾವು ದೇವರ ಸನ್ನಿಧಿ ಪ್ರಾರ್ಥಿಸೋಣ. ಮಹಾಪರಿಶುದ್ಧನು ಸರ್ವಶಕ್ತನೂ ಆಗಿರುವ ನಮ್ಮ ಪರಲೋಕ ತಂದೆ ದೇವರೇ, ಅಪ್ಪ, ಈ ಒಂದು ಒಳ್ಳೆಯ ಸಮಯಕ್ಕಾಗಿ ಸ್ತೋತ್ರ ಸ್ವಾಮಿ. ತಂದೆ ದೇವರೇ, ಈ ಮುಂಜಾನೆ ವೇಳೆಯಲ್ಲಿ ಜೀವನ ವಾಕ್ಯವನ್ನು ಧ್ಯಾನಿಸಲು ಕೊಟ್ಟಂತಹ ಕೃಪೆಗೆ ಸ್ತೋತ್ರ. ವಾಕ್ಯಗಳ ಪದಗಳ ಗುಡಾರದ ತಿಳಿಯಪಡಿಸು ಸ್ವಾಮಿ. ಹೌದು ರಾಜ, ಇದೇ ಅನೇಕರು ಕಣ್ಣೀರಿಂದ, ವೇದನೆಯಿಂದ, ದುಃಖದಲ್ಲಿ ಸ್ವಾಮಿ ಅಪ್ಪ ಅನೇಕ ಪ್ರಯಾಸ ಪಡುತ್ತಿರುವಂಥ ಪರಿಸ್ಥಿತಿಗಳಿದ್ದಾರೆ ಕರ್ತನೆ. ಇದರಿಂದಲೂ ಸ್ವಾಮಿ ಒಬ್ಬೊಬ್ಬರ ಗೋಲಾಟಗಳನ್ನು ತಪ್ಪಿಸಿ ಅಪ್ಪ ಒಬ್ಬೊಬ್ಬರ ಕಣ್ಣೀರನ್ನು ಒರೆಸುವಂಥ ನೀನಾಗಿದ್ದೆ ಕರ್ತನೆ. ಈ ಮುಂಜಾನೆ ವೇಳೆಯಲ್ಲಿ ಕೇಳುವಂಥ ಜೀವನ ವಾಕ್ಯ ನಮ್ಮೊಬ್ಬೊಬ್ಬರ ಜೀವಿತದಲ್ಲಿ ಬಿಡುಗಡೆ ಬಲವಾದ ಕಾರ್ಯ ನಡೆಸುತ್ತದೆ ಅಂತ ಒಂದು ನಂಬಿಕೆಯಲ್ಲಿ ನಾವು ಒಬ್ಬೊಬ್ಬರು ದೇವರ ವಾಕ್ಯವನ್ನು ಕೇಳೋಣ. ಹೌದು, ಈ ಮುಂಜಾನೆ ವೇಳೆಯಲ್ಲಿ ವಾಕ್ಯವನ್ನು ಕೇಳುವಾಗ ಈ ವಾಕ್ಯ ನನ್ನ ಜೀವಿತದಲ್ಲಿ ಬಲವಾದ ಕಾರ್ಯ ನಡೆಸುತ್ತೆ ಎಂಬ ಒಂದು ತಿಳುವಳಿಕೆ ನಿಮಗಿರಬೇಕು. ನೀನು ನಂಬಿದ ದೇವರ ಒಮ್ಮೆ ಕಾಣುವಂಥ ದೇವರ ವಾಕ್ಯ ಬಿಟ್ಟು ನಾನು ನಂಬುತ್ತೇನೆ ಸ್ವಾಮಿ. ಈ ದಿನದಲ್ಲಿ ಕೇಳ್ಪಡೋ ವಾಕ್ಯ ನಮ್ಮೊಬ್ಬೊಬ್ಬರ ಜೀವಿತ ಬಲವಾದ ಕಾರ್ಯ ನಡೆಸಲ್ಪಡಲಿ ಕರ್ತಾನೆ. ಮಾತ್ರ ದೇವರೇ, ಇದೇ ವೇಳೆಯಲ್ಲಿ ನನ್ನನ್ನೇ ನಿನ್ನ ಹಸ್ತಕ್ಕೆ ಸಮರ್ಪಿಸಿಟ್ಟು ಪ್ರಾರ್ಥಿಸ್ತಾನೆ. ಆದಿಂದ ಅಂತ್ಯದವರು ನಿನ್ನ ಕೃಪೆಯಲ್ಲಿ ನಮ್ಮ ಮಹಿಮೆಯಲ್ಲಿ ಮರೆಮಚ್ಚು. ಅದಕ್ಕಾಗಿ ವಾಕ್ಯಗಳ ಪದಗಳ ಗುಡಾರ್ಥ ತಿಳಿಯಪಡಿಸು. ನನ್ನನ್ನೇ ನಿನ್ನ ಹಸ್ತಕ್ಕೆ ಸಮರ್ಪಿಸಿಟ್ಟು ಪ್ರಾರ್ಥಿಸ್ತೇನೆ. ಎಲ್ಲ ಸ್ತುತಿ ಸ್ತೋತ್ರ ಘನಮನ ಮಹಿಮೆ ನಿಮ್ಮೊಬ್ಬರಿಗೆ ಸಲ್ಲಲಿ. ಯೇಸುವಿನ ಮರುನಾಮ ಪ್ರಾರ್ಥನೆ ತಂದೆ ದೇವರೇ, ಆಮೆನ್. ಸ್ತೋತ್ರ. ಕರ್ತನ ಪರಿಶುದ್ಧ ನಾಮದಲ್ಲಿ ಸ್ತೋತ್ರ ಸಲ್ಲಿಸ್ತೇನೆ. ನಿಮ್ಮೆಲ್ಲರೂ ಬಂದಿರೋ ಒಬ್ಬೊಬ್ಬರು ಯೇಸುವಿನ ನಾಮದಲ್ಲಿ ವಂದನೆ ಸಲ್ಲಿಸ್ತೇನೆ. ಎಲ್ಲರೂ ಕರ್ತನ ನಾಮದಲ್ಲಿ ಸಂತೋಷದಿಂದ ನಾನು ಭಾವಿಸ್ತೇನೆ. ಹೌದು, ಈ ಹಿಂದಿನಂತೆ ದೇವರು ಈ ಒಂದು ದಿನದಲ್ಲಿ ಜೀವನ ವಾಕ್ಯವನ್ನು ಧ್ಯಾನಿಸಲು ಕೊಟ್ಟಂಥ ಕೃಪೆಯಾಗಿ ಸ್ತೋತ್ರ. ದಯವಿಟ್ಟು ಕ್ಷಮಿಸಿ, ವಾಯ್ಸ್ ಸ್ವಲ್ಪ ಕೋಲ್ಡ್ ಆಗಿರೋದ್ರಿಂದ ನನಗೆ ಮಾತಾಡೋಕ್ಕೆ ವಾಯ್ಸ್ ಸ್ವಲ್ಪ ಇದಾಗ್ತದೆ, ಸಣ್ಣದಾಗಿ ಬರ್ತದೆ, ಅದರಿಂದ ದಯವಿಟ್ಟು ಕ್ಷಮಿಸಿ. ಹೌದು, ಈ ಸಮಯದಲ್ಲಿ ಯೆರೆಮೀಯನ ಪ್ರವಾದನ ಗ್ರಂಥ 31ನೇ ಅಧ್ಯಾಯ 16ನೇ ವಾಕ್ಯ, ಯೆಹೋವನು ಇಂತೆನ್ನುತ್ತಾನೆ, ನಿನ್ನ ಧ್ವನಿಯು ಗೋಳಾಡದಿರಲಿ. ಆಮೇನ್, ಹಲ್ಲೆಲೂಯಾ. ಪ್ರಿಯ ದೇವರ ಮಗುವೇ, ಈ ದಿನ ದೇವರು ನಿನ್ನ ಸರಿಯಲ್ಲಿ ಮಾತಾಡುತ್ತ ಮಾತು, ನಿನ್ನ ಧ್ವನಿಯು ಗೋಳಾಗದಿರಲಿ. ಗೋಳಾಡುವಂಥ ಪರಿಸ್ಥಿತಿ ನಿನ್ನ ಧ್ವನಿ ಬರ್ತದೆ. ನೋ, ನೀನು ಗೋಳಾಗೋದಕ್ಕಾಗಿ, ಗೋಳಾಡೋದಕ್ಕಾಗಿ ದೇವರು ನಿನ್ನ ಕರೆದಿಲ್ಲ. ಅನೇಕರು ನಿನ್ನ ದೇವರ ಸನ್ನಿಧಿಯಲ್ಲಿ ಮಾಡುವಂಥ ಪ್ರಾರ್ಥನೆ ಗೋಳಾಟದ ಪ್ರಾರ್ಥನೆ ಆಗಿದೆ. ನೋ, ಪ್ರಿಯ ದೇವರ ಮಗುವೇ, ಪೂರ್ಣ ಬಲದಿಂದ, ಪೂರ್ಣ ಆತ್ಮದಿಂದ, ಪೂರ್ಣ ಮನಸ್ಸಿನ ನೀನು ತಂದೆ ದೇವರು ಹುಡುಕುವುದೇ ಆದರೂ ನೀನು ಕಂಡುಕೊಳ್ಳುವಿ. ಹೌದು, ಹುಡುಕಿ ನಿಮಗೆ ಸಿಕ್ಕುವುದು, ತಟ್ಟಿ ನಿಮಗೆ ತೆರೆಯುವುದು. ಈ ಒಂದು ದಿನದಲ್ಲಿ ಪ್ರಿಯ ದೇವರ ಮಗುವೆ, ದಾಹದಿಂದ ಪ್ರೀತಿಯಿಂದ ನೀನು ದೇವರ ಸನ್ನಿಧಿಯಲ್ಲಿ ಪ್ರಾರ್ಥಿಸು. ಯಾಕಂದರೆ ನಿನ್ನನ್ನು ಆತನು ಮಗಳು ಮಗನೆಂದು ಆರಿಸಿಕೊಂಡಿದ್ದಾನೆ. ನೀನು ಗೋಳಾಡುವುದು ಆತನಿಗೆ ಇಷ್ಟ ಇಲ್ಲ. ಅದಕ್ಕಾಗಿ ನಿನ್ನ ಧ್ವನಿಯು ಗೋಳಾಗದಿರಲಿ. ಹಾಲೆಲೂಯಾ. ಇದೆಂದರೆ ಗೋಳಾಟದಲ್ಲಿರುವಂಥ ಪ್ರಿಯ ದೇವರ ಮಗುವೇ, ನಿನ್ನ ಸನ್ನಿಧಿಯಲ್ಲಿ ದೇವರು ಹೇಳ್ತಿರುವಂಥ ಮಾತು, ನಿನ್ನ ಧ್ವನಿಯು ಗೋಳಾಗದಿರಲಿ. ಆಮೇನ್.
ಮಾತ್ರವಲ್ಲದೆ ಇನ್ನೂ ಒಂದು ಭಾಗದಲ್ಲಿ ನೋಡಿದ್ರೆ, ನಿನ್ನ ಕಣ್ಣು ನೀರು ಸುರಿಸದಿರಲಿ. ಆಮೇಲೆ ಇದರಿಂದ ಅನೇಕರು ಕಣ್ಣೀರು ಸುರಿಸಿ ಸುರಿಸಿ ಗೋಳಾಡ್ತಾ ಇದ್ದಾರೆ. ಪ್ರಿಯ ದೇವರ ಮಗುವೇ, ದೇವ್ರ ವಾಕ್ಯ ಏನು ಹೇಳಿದಲ್ಲಿ, ನಿನ್ನ ಚಿಂತಾಭರವೆಲ್ಲ ನನ್ನ ಮೇಲೆ ಹಾಕು, ನಾನು ನಿನಗೋಸ್ಕರ ಚಿಂತಿಸುತ್ತೇನೆ ಅಂತ. ಕುಟುಂಬ ಗಂಡನಿಗೋಸ್ಕರ, ಕುಟುಂಬಕ್ಕೋಸ್ಕರ, ಮಕ್ಕಳಿಗೋಸ್ಕರ, ಅಥವಾ ಕುಟುಂಬದ ಸಾಲ ಬಾಧೆಗೋಸ್ಕರ, ಸಾಂಪತ್ಯ ವಿಷಯಕ್ಕೋಸ್ಕರ ಅನೇಕ ಜನ ಕಣ್ಣೀರು ಇಡ್ತಾ ಇದ್ದಾರೆ. ಕೀರ್ತನೆ 58ರಲ್ಲಿ ನಿನ್ನ ಕಣ್ಣೀರು ನನ್ನ ಬುತ್ತಲಿಯಲ್ಲಿ ಸ್ಟೋರೇಜ್ ಹಾಕಿದೆ. ಎಸ್ ಪ್ರಿಯ ದೇವರ ಮಗುವೆ, ನೀನು ಸುರಿಸುವಂಥ ಒಂದು ಕಣ್ಣೀರು ಆತನ ಬುತ್ತಲಿಯಲ್ಲಿ ಸ್ಟೋರೇಜ್ ಆಗಿದೆ. ನನ್ನ ಮಗಳು, ನನ್ನ ಮಗನು ಇಂಥ ಸಮಯದಲ್ಲಿ ಕಣ್ಣೀರಿಟ್ಟು ಪ್ರಾರ್ಥನೆ ಮಾಡಿದ್ದಾರೆ. ನಿನ್ನ ಕಣ್ಣೀರನ್ನು ಆತನು ನೋಡುವಾತನಾಗಿದ್ದಾನೆ. ನಿನ್ನ ಕಣ್ಣೀರುವಂಥ ಒಂದು ವೇದನೆ, ನಿನ್ನ ಕಣ್ಣೀರು ಬರ್ತಿರುವಂಥ ಒಂದು ಪ್ರಯಾಸ ಆತನು ತಿಳಿದಿರುವಾತನಾಗಿದ್ದಾನೆ. ಅದಕ್ಕಾಗಿ ನನ್ನ ತಂದೆ ದೇವರು ನಿನ್ನ ಹತ್ರ ಹೇಳ್ತಿರೋದು, ನಿನ್ನ ಕಣ್ಣು ನೀರು ಸುರಿಸೋದ್ರಲ್ಲಿ. ಈ ದಿನದಲ್ಲಿ ಕಣ್ಣೀರು ಸುರಿಸಿ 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 ಏನಾಗಿದೆ, ನಿನ್ನ ಶರೀರದಲ್ಲಿ ಫುಲ್ಲು ಒಂದು ಬಲಹೀನತೆ ಉಂಟಾಗ್ತಿದೆ. ಕಣ್ಣೀರು ಹಾಕಿ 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 ದೇವರ ಸನ್ನಿಧಿಯಲ್ಲಿ ಮಾಡುವಂಥ ಪ್ರಾರ್ಥನೆ ಒಂದು ಬೇಜಾರಾಗುವಂಥ ರೀತಿಯ ಶತ್ರು ತಂದಾಗ್ತಾ ಇದ್ದಾನೆ. ಅದಕ್ಕೆ ಮೊದಲು ನಿನ್ಗೆ ಹೇಳ್ತಾ ಇರೋದು, ನಿನ್ನ ಧ್ವನಿಯು ಗೋಳಾಗದಿರಲಿ. ಸೆಕೆಂಡ್, ನಿನ್ನ ಕಣ್ಣು ನೀರು ಸುರಿಸದಿರಲಿ. ಪ್ರಿಯ ದೇವರ ಮಗುವೆ, ಇನ್ನೊಬ್ಬರ ಹತ್ರ ಹೋಗಿ ನಿನ್ನ ಕಣ್ಣೀರು ಸುರಿಸೋದು ವ್ಯರ್ಥ. ಇನ್ನು ಬಂಧು ಮಿತ್ರರು, ತಂದೆ ತಾಯಿ, ಸಹೋದರ ಸಹೋದರಿ ಯಾರ ಹತ್ರ ಸಹ ನಿನ್ನ ಕಣ್ಣೀರು ಸುರಿಸಿದ್ರು ಅದು ವ್ಯರ್ಥ. ಆದರೆ ಪ್ರಿಯ ದೇವರ ಮಗುವೆ, ನೀನು ದೇವರ ಸನ್ನಿಧಿ ಸುರಿಸುವಂಥ ಕಣ್ಣೀರು ಆತ ನೋಡಿದ್ದಾನೆ. ಅದಕ್ಕಾಗಿ ಆತ ನಿನ್ಗೆ ಹೇಳ್ತಾ ಇರೋದು, ನಿನ್ನ ಕಣ್ಣು ನೀರು ಸುರಿಸದಿರಲಿ. ಆಮೇನ್. ಈ ದಿನದಲ್ಲಿ ಪ್ರಿಯ ದೇವರ ಮಗುವೆ, ಬಿಡುಗಡೆ ಕೊಡುವ ಆತ ನಿನ್ನ ಸಂಗಡ ಇದ್ದಾನೆ. ನೆಕ್ಸ್ಟ್, ನಿನ್ನ ಪ್ರಯಾಸವು ಸಾರ್ಥಕವಾಗುವುದು. ಹೌದು, ನಿನ್ನ ಮಕ್ಕಳಿಗೋಸ್ಕರ ನೀನು ಎಷ್ಟೋ ಪ್ರಯಾಸ ಪಡ್ತಿದ್ಯಾ, ಕುಟುಂಬಕ್ಕೋಸ್ಕರ ಎಷ್ಟೋ ಪ್ರಯಾಸ ಪಡ್ತಿದ್ಯಾ, ಯಜಮಾನರಿಗೋಸ್ಕರ ಎಷ್ಟೋ ಪ್ರಯಾಸ ಪಡ್ತಿದ್ಯಾ, ಉಪವಾಸ ಪ್ರಾರ್ಥನೆ ಮಾಡ್ತಿದ್ಯಾ, ಸಿಕ್ಕುವಂಥ ಸಂದರ್ಭ ದೇವತ ಸ್ತುತಿಸ್ತಿದ್ಯಾ, ಪ್ರಾರ್ಥನೆ ಮಾಡ್ತಿದ್ಯಾ. ನಿನ್ನ ಪ್ರಾರ್ಥನೆ, ನಿನ್ನ ಪ್ರಯಾಸವನ್ನು ನನ್ನ ತಂದೆ ದೇವರು ತಿಳಿದಿರುವ ಆತನಾಗಿದ್ದಾನೆ. ನಿನ್ನ ಪರಿಸ್ಥಿತಿಗಳು ಆತನು ಬದಲಾಯಿಸುವಾತನಾಗಿದ್ದಾನೆ. ಹೌದು ಪ್ರಿಯ ದೇವ್ರ ಮಗು, ನಿನ್ನ ಮಗುಗೋಸ್ಕರ ಪ್ರಾರ್ಥನೆ ಮಾಡ್ತಿದ್ಯಾ, ಆರೋಗ್ಯಕ್ಕೋಸ್ಕರ ನೀನು ಪ್ರಾರ್ಥನೆ ಮಾಡ್ತಿದ್ಯಾ, ಅಥವಾ ದೇವರೇ ನನ್ನ ಕುಟುಂಬದೊಂದು ಬದಲಾಯಿಸುವಂಥ ಅನೇಕ ದಿನದಿಂದ ಉಪವಾಸ ಮಾಡಿ, ಸಮಯ ವಾರದಲ್ಲಿ ಒಂದು ದಿವಸ ಉಪವಾಸ ಮಾಡಿ ದೇವ್ರ ಹತ್ರ ಪ್ರಾರ್ಥನೆ ಮಾಡಿ ಅನೇಕ ಪ್ರಯಾಸದಲ್ಲಿ ನೀನಿದ್ಯಾ. ನಿನ್ನ ಪ್ರಯಾಸ ಸಾರ್ಥಕವಾಗುವುದು. ಆಮೇನ್. ಪ್ರಿಯ ದೇವ್ರ ಮಗುವೇ, ನೀನು ಮೊರೆ ಇಟ್ಟಿರುವಂಥ ಪ್ರಾರ್ಥನೆನ ತಂದೆ ದೇವರು ಕೇಳಿರುವ ಆತನಾಗಿದ್ದಾನೆ. ನಿನ್ನ ಪ್ರಯಾಸ ಆತನ ಸನ್ನಿಧಿಯಲ್ಲಿ ಸಾರ್ಥಕವಾಗಿದೆ. ಎಸ್, ಆಮೇನ್. ಇದು ಯೆಹೋವನ ನುಡಿಯಾಗಿದೆ. ಆಮೇನ್, ಹಾಲೆಲೂಯಾ. ನಂಬುವರ ಜೀವಿತದಲ್ಲಿ ಮುಂಜಾನೆ ವೇಳೆಯಲ್ಲಿ ನಿನ್ನ ಜೀವಿತದಲ್ಲಿ ಬಲವಾದ ಕಾರ್ಯ ನಡೆಸುವಂತನಾಗಿದ್ದಾನೆ. ಕಡೆದಾಗಿ ನೋಡುವುದಾದರೆ, ನಿನ್ನ ಮಕ್ಕಳು ಹಾಲೆಲೂಯ ಶತ್ರುವಿನ ದೇಶದಿಂದ ಹಿಂತಿರುಗುವರು. ಇದರಿಂದಲೇ ಪ್ರಿಯ ದೇವ್ರ ಮಗುವೇ, ಲೋಕವೆಂಬ ಶತ್ರುವಾದನು, ಲೋಕವೆಂಬ ದೇಶದ ನಿನ್ನ ಮಕ್ಕಳನ್ನ ಹಿಡಿದು ಲೋಕದ ಆಸೆ ಪಾಸೆಗಳಲ್ಲಿ ಹಿಡಿದು ಬೇಡವಾದ ದುಶ್ಚಟದಲ್ಲಿ ಬಿದ್ದಿರುವಾಗ ಪ್ರಿಯ ದೇವರ ಮಗುವೇ, ನಿನ್ನ ಕಣ್ಣೀರಿಂದ ಆತ ನೋಡುವಾತನಾಗಿದ್ದಾನೆ. ನಿನ್ನ ಪ್ರಯಾಸವನ್ನು ಆತನ ಕಣ್ಣೀರುವಾತನಾಗಿದ್ದಾನೆ. ಹಾಲೆಲೂಯಾ.
ನಿನ್ನ ಗೋಳಾಟವನ್ನು ಆತ ನೋಡುವ ಆತನಾಗಿದ್ದಾನೆ. ಈ ದಿನದಲ್ಲಿ ನಿನ್ನ ಕಣ್ಣೀರು, ನಿನ್ನ ಗೋಳಾಟ, ನಿನ್ನ ಪ್ರಯಾಸ ಇವೆಲ್ಲವನ್ನು ತಿಳಿದು ಆತನು ನಿನ್ನ ಮಕ್ಕಳು ಶತ್ರುವಿನ ದೇಶದಿಂದ ಹಿಂತಿರುಗುವರು. ಆಮೇನ್, ಹಾಲೆಲೂಯ. ಶತ್ರು ಮುಟ್ಟಕ್ಕೆ ಜಾಗವಿಲ್ಲ. ಅಲ್ಲಿಯ ಮೀಕ 7:8, ಏ ಶತ್ರುವೇ, ನನ್ನ ವಿಷಯದಲ್ಲಿ ನೀನು ಹಿಗ್ಗಬೇಡ, ನಾನು ಬಿದ್ದರೂ ಏಳುವೆನು. ಹಾಲೆಲೂಯ. ಯೆಹೋವ ನನ್ನ ಸಂಗಡ ಇದ್ದಾನೆ. ಪ್ರಿಯ ದೇವರ ಮಗುವೇ, ನಿನಗೊಂದು ತಿಳುವಳಿಕೆ, ದೇವರು ನನ್ನ ಸಂಗಡ ಇದ್ದಾನೆ, ದೇವರು ನನ್ನ ಸಂಗಡ ಇದ್ದಾನೆ. ಗೋಲಿಯಾತನ ಮುಂದೆ ದಾವೀದನು ಹೋಗುವಾಗ ಅವನು ದಾವೀದನನ್ನು ನೋಡಿ ಗೋಲಿಯಾತನ ಆಡ್ಕೊಂಡು, ಏನು ನಾಯಿ ನೋಡ್ಸಕ್ಕಿಲ್ಲಿ ಬಂದಿದ್ಯಾ, ಹಂಗೆ ಹಿಂಗೆ ಅಂತ. ಆದರೆ ಅವನು ಒಂದೇ ಒಂದು ಮಾತು ಹೇಳಿದ ದಾವೀದ, ನೀನಾದರೂ ಈಟಿ ಬರ್ಜಿ ಅಲ್ಲೆಲೂಯ ಯುದ್ಧಕ್ಕೆ ಬೇಕಾದ ಶಸ್ತ್ರಾಸ್ತ್ರಗಳನ್ನು ಇಟ್ಟುಕೊಂಡು ಅವನು ನಿಂತಿದ್ದಾನೆ. ಆದರೆ ನಾನಾದರೂ ನನ್ನ ಕರ್ತನಾದ ಯೆಹೋವನ ನಾಮದಲ್ಲಿ ನಿನ್ನ ಮುಂದೆ ನಿಂತಿದ್ದೇನೆ. ಆಮೇನ್. ಪ್ರಿಯ ದೇವರ ಮಗುವೇ, ನೀನು ದೇವರ ಸನ್ನಿಧಿಯಲ್ಲಿ ನೀನು ಮಾಡ್ತಿರುವಂಥ ಅದಕ್ಕಾಗಿ ನಿನ್ನ ಧ್ವನಿಯು ಗೋಳಾಗದಿರಲಿ. ಹಾಲೆಲೂಯ. ಯೆಹೋವನು ಹೀಗಂತೆನ್ನುತ್ತಾ, ನಿನ್ನ ಧ್ವನಿಯು ಗೋಳಾಗದಿರಲಿ, ನಿನ್ನ ಕಣ್ಣ ನೀರು ಸುರಿಸದಿರಲಿ, ನಿನ್ನ ಪ್ರಯಾಸವು ಸಾರ್ಥಕವಾಗುವುದು. ಹಾಲೆಲೂಯ. ಇದು ಯೆಹೋವನ ನುಡಿ. ಈ ದಿನ ಪ್ರಿಯ ದೇವರ ಮಗುವೇ, ನಿನ್ನ ಕಣ್ಣೀರನ್ನು ಬದಲಾಯಿಸುವಂತ ನಿನ್ನ ಸಂಗಡ ಇದ್ದಾನೆ. ನಿನ್ನ ಧ್ವನಿಯು ಗೋಳಾಗದಿರುವಾಗ ದೇವರು ಬದಲಾಯಿಸುವಂತ ನಿನ್ನ ಗೋಳಾಟವನ್ನು ನೋಡಿ ಆತನ ಪರಿಸ್ಥಿತಿಯನ್ನು ಬದಲಾಯಿಸುವಂತನು ನಿನ್ನ ಸಂಗಡ ಇದ್ದಾನೆ. ನೀನು ಮಾಡುವಂಥ ಎಲ್ಲ ಪ್ರಯಾಸಗಳನ್ನು ಸಾರ್ಥಕವಾಗುವಾಗೆ ನಿನ್ನ ಸಂಗಡ ಆತನು ಇದ್ದು ನಡೆಸುವಾತನಾಗಿದ್ದಾನೆ. ಆತನೇ ನನ್ನ ಕರ್ತನಾದ ಯೇಸು ಕ್ರಿಸ್ತನೇ. ಈ ಮುಂಜಾನೆ ನನ್ನ ತಂದೆಯ ದೇವರು ನಿನ್ನ ಸನ್ನಿಧಿಯಲ್ಲಿ ಹೇಳ್ತಿರೋದು, ನಿನ್ನ ಮಕ್ಕಳು ಶತ್ರುವಿನ ದೇಶದಿಂದ ಹಿಂತಿರುಗುವರು. ನಿನ್ನ ಮಕ್ಕಳನ್ನು ಲೋಕದಾಸಿಗಳ ಪಾಪಗಳಲ್ಲಿ ಶಾಪಗಳಲ್ಲಿ ಹಿಡಿದಿಟ್ಟಿರುವಂಥ ಶತ್ರುವಿನ ದೇಶದಿಂದ ಈ ದಿನ ನಿನ್ನ ಮಕ್ಕಳನ್ನು ಹಿಂತಿರುಗುವಾಗೆ ದೇವರು ಮಾಡುವಾತನಾಗಿದ್ದಾನೆ. ಆಮೇಲೆ ನೀನು ನಂಬುವುದಾದರೆ ನಿನ್ನ ಜೀವಿತದಲ್ಲಿ ಮುಂಜಾನೆ ವೇಳೆಯಲ್ಲಿ ನನ್ನ ತಂದೆಯ ದೇವರು ಬಲವಾದ ಕಾರ್ಯ ನಡೆಸುವಾತನಾಗಿದ್ದಾನೆ. ಹೌದು ಪ್ರಿಯ ದೇವರ ಮಗುವೇ, ಈ ಮುಂಜಾನೆ ವೇಳೆಯಲ್ಲಿ ಈ ಒಂದು ವಾಕ್ಯ ನನ್ನ ಜೀವಿತದಲ್ಲಿ ಬಿಡುಗಡೆ ಮಾಡುವಂಥದ್ದು, ಈ ವಾಕ್ಯ ನಮ್ಮನ್ನು ಬಲಪಡಿಸುವಂಥದ್ದು. ನೀನು ನಂಬು, ನೀನು ನಂಬಿದ ದೇವರ ಮಹಿಮೆ ಕಾಣುವೆ. ಆಮೇನ್. ಈ ಒಂದು ವಾಕ್ಯದ ಮುಖಾಂತರ ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಪ್ರಿಯ ದೇವರ ಮಕ್ಕಳೇ, ಅನೇಕರು ವಾಕ್ಯ ನೋಡ್ತಾ ಇದ್ದಾರೆ, ಆದರೆ ನೀವು ಈ ವಾಕ್ಯವನ್ನು ನೋಡಿ ಇತರರಿಗೆ ಶೇರ್ ಮಾಡಿ. ಈ ವಾಕ್ಯದ ಮುಖಾಂತರ ಅನೇಕರ ಪ್ರಯೋಜನ ಆಗಲಿ. ಮಾತ್ರವಲ್ಲದೆ ನೀವು ದಯವಿಟ್ಟು ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡಿ. ಮಾತ್ರ ನೀವು ಎಲ್ಲಿಂದ ನೋಡ್ತಾ ಇದ್ದೀರಾ, ನೀವು ಯಾವ ಊರು, ನಾನು ಪದೇ ಪದೇ ಎಲ್ಲ ವೀಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ನೋಡುವವರು ನೀವು ಯಾವ ಊರಿಂದ ನೋಡ್ತಾ ಇದ್ದೀರಾ ಆ ಒಂದು ಕಮೆಂಟ್ ಮೂಲಕ ತಿಳಿಸಿ. ಯಾಕಂದರೆ ನಮಗೂ ಸಂತೋಷ ಆಗುತ್ತೆ, ನಮ್ಮ ವಿಡಿಯೋ ಇಂಥ ಊರವರೆಗೂ ಹೋಗಿದೆ, ಇಂಥ ಸ್ಥಳವರೆಗೂ ಮುಟ್ಟಿದೆ ಅಂತ. ಮಾತ್ರ ಅದೇ ನಿಮ್ಮ ಪ್ರಾರ್ಥನೆ ಮನವಿ ಏನಾದರೂ ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ. ನಾವು ನಿಮಗೋಸ್ಕರ 100% ಖಂಡಿತವಾಗಿ ಪ್ರಾರ್ಥಿಸ್ತೇವೆ. ಆಮೇನ್. ಹೌದು, ಈ ಒಂದು ವಾಕ್ಯದ ಮುಖಾಂತರ ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಆಮೇನ್.
ವರೆಗೂ ನನ್ನ ಸಂತತಿಯನ್ನು ಕಾಯುವ ದೇವ ನೀನೇ. ನಿಮ್ಮಾರೆ ಹೊಕ್ಕಿರುವ.